ನಮಸ್ತೆ ಆತ್ಮೀಯ ಸ್ನೇಹಿತರೆ, the Rajajinagar ಸಹಕಾರ ಸಂಘ ಈ ಚುನಾವಣೆ 28/9/2025ರಂದು ಭಾನುವಾರ ನಡೆಯಲಿರುವ ಚುನಾವಣೆಯಲ್ಲಿ ನಮ್ಮ ಯೋಗಾನಂದ್ರವರು ಕ್ರಮ ಸಂಖ್ಯೆ 2, ಪ್ರವರ್ಗ ಎ, ಈ ಒಂದು ಚುನಾವಣೆಯಲ್ಲಿ ಅವ್ರದ್ದು ಸ್ಪರ್ಧೆ ಮಾಡ್ತಾ ಇದ್ದಾರೆ. ದಯಮಾಡಿ ಈ ಒಂದು ಸಂಘದ ಸದಸ್ಯರುಗಳು ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಇಂಥ ಒಬ್ಬ ಪ್ರಾಮಾಣಿಕ, ದಕ್ಷ, ನಿಷ್ಠಾವಂತ ಇರುವಂಥ ಅನಾನಸ್ ಅವರದ ಒಂದು ಗುರುತು ಚಿಹ್ನೆ, ದಯಮಾಡಿ ನಿಮ್ಮ ಅಮೂಲ್ಯವಾದವನ್ನು ಮತ ಕೊಟ್ಟು ಅವರನ್ನು ಜಯಶೀಲರಾಗಿ ಮಾಡ್ತೀರಾ ಅಂತ ನಾವು ನಂಬಿದ್ದೇವೆ. ಹಾಗೆ ನಾನು ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಗಣೇಶ್ ಗೌಡರು, ಹಾಗೆ ನಮ್ಮ ಸಂಸ್ಥೆಯಲ್ಲೂ ಕೂಡ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಉತ್ತಮವಾಗಿ, ಪ್ರಾಮಾಣಿಕವಾಗಿ, ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಜನಸೇವಾ ಸಂಸ್ಥೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಉತ್ತಮವಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಸೇವೆಗಾಗಿ ನಿಮ್ಮ ಸಂಘದಲ್ಲಿ ಅವರು ಕಾರ್ಯನಿರ್ವಹಿಸೋಕ್ಕೆ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ನಾನು ಖಂಡಿತ ಭರವಸೆಯನ್ನು ಕೊಡ್ತೇನೆ. ತಾವು ಕೂಡ ಅವರಿಗೆ ತಮ್ಮ ಅಮೂಲ್ಯವಾದವನ್ನು ಮತ ಕೊಟ್ಟು ಅವರನ್ನು ಜಯಶೀಲರಾಗಿ ಮಾಡ್ತೀರಾ ಅಂತ ಭಾರಿ ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಮತ್ತೊಮ್ಮೆ ನಿಮ್ಮ ಭೇಟೆಗಾಗಿ ನಾನು ಭಾನುವಾರ ಖಂಡಿತ ನಿಮ್ಮ ಒಂದು ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇರ್ತೇವೆ. ನಿಮ್ಮ ಅಮೂಲ್ಯವಾದ ಮತವನ್ನು ಅವರಿಗೆ ಕೊಟ್ಟು ಜಯಶೀಲರಾಗಿ ಮಾಡ್ತೀರಾ ಅಂತ ನಂಬಿದ್ದೇವೆ. ಪ್ರಾಮಾಣಿಕ ವ್ಯಕ್ತಿಯನ್ನು ಉಳಿಸಿ ಬೆಳೆಸಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.